कितनी दिन तक छुपा लेकर रहेगी ये झाड़ों के पत्ते में? कितनी दिन तक छुपा लेकर रहेगी ये झाड़ों के पत्ते में? एक दिन नहीं तो एक दिन मिलेगा ये दांतों के बाजार में। <laughs> ನನ್ನ ಬುದ್ಧಿ ಎಂಬ ಬತ್ತಳಿಕೆಯಿಂದ ಮಾತಿನ ಅಸ್ತ್ರವೆಂಬ ಅವಕಾಶವನ್ನು ಬಳಸಿ ಜನರನ್ನು ಮರಳು ಮಾಡಿ ಡೂಪ್ಲಿಕೇಟ್ ಹೆಸರನ್ನು ಇಟ್ಟುಕೊಂಡು ಗರೀಬಿ ಹಟಾವ ಎಂಬ ಬ್ಯಾಂಕ್ ಅನ್ನು ಸ್ಥಾಪಿಸಿದ್ದೆ. 1 ಲಕ್ಷಕ್ಕೆ 2 ಲಕ್ಷ ಹಣ ನೀಡುತ್ತವೆ ಎಂದು ಸುಳ್ಳು ಸುದ್ದಿಯನ್ನು ಹಬ್ಬಿಸಿ ನನ್ನ ಮಾತಿನ ಚಾಣಾಕ್ಷತೆಯಿಂದ ಬೆಂಗಳೂರು, ಮುಂಬೈ, ಡೆಲ್ಲಿ ನಗರಗಳಲ್ಲಿ ಶಾಖೆಗಳನ್ನು ಸ್ಥಾಪಿಸಿ ಅಲ್ಲಿಯ ಜನರಿಗೆ ಮೋಸ ಮಾಡಿದ ನೂರಾರು ಕೋಟಿ ಹಣವನ್ನು ಗಳಿಸಿ ಆ ಧರ್ಮದಾಸನಿಗೆ ನೀಡಿದ್ದೇನೆ. ಆದರೆ ಅವನು ನೀಡಿದ್ದು ನನಗೆ ಕೇವಲ 18 ಕೋಟಿ ರೂಪಾಯಿ ಮಾತ್ರ. ಧರ್ಮದಾಸ್, ನನಗೆ ನನಗೆ ಇಟ್ಟಲ್ಲ ನೀನು. ಇದನ್ನೆಲ್ಲ ನಾನು ಮರೆತು ಹೋಗುತ್ತೇನಾ? ಇಲ್ಲ, ಸಾಧ್ಯವಿಲ್ಲ. ಇದನ್ನೆಲ್ಲ ನಾನು ಮರೆತು ಹೋಗುತ್ತೇನೆಂದುಕೊಂಡರೆ ಅದು ನಿನ್ನ ಮೂರ್ಖತನ. ನಾನು ಯಾರು? ಚಾಣಕ್ಯನ ಛಲದವನು, ಆ ಭೀಮನ ಬಲದವನು, ಈ ಚೆನ್ನಳ್ಳಿ ತಾಂಡದ ಹುಲಿಯವನು. నాతో ఎవరు తలపడినా వాడి ముందుండేది మూడే దారిలో. ఒకటి మారిపోవాలి, రెండు పారిపోవాలి, లేదా చచ్చిపోవాలి. ಮುಳ್ಳನ್ನ ಮುಳ್ಳಿನಿಂದಲೇ ತೆಗಿಬೇಕು. Hey Chutu, if you are good, then I am very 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 bad. If you are bad, then I am your dad. ಈ ಧರ್ಮದಾಸನೊಂದಿಗೆ ನಯ ವಿನಯದಿಂದ ಮಾತಾಡಿ ಸಮಯ ಸಾಧಿಸಿ ಅವನಲ್ಲಿರುವ ನೂರಾರು ಕೋಟಿ ಹಣವನ್ನು ಮತ್ತೆ ನನ್ನ ಕೈವಶ ಮಾಡಿಕೊಂಡು ಅವನನ್ನು ಯಮಲೋಕಕ್ಕೆ ಕಳಿಸದೇ ಇದ್ದರೆ ನಾನು ಸಕಲ ಬ್ರಹ್ಮಾಂಡ ತಂಡೋಪತಂಡಗಳನ್ನು ಚೆಂಡಾಡಿದ ದಂಡು ದಾಡಿಗಳ ಮಂಡಳ.
ನಾಯಕನಾದ, ಗಂಡದೆಯ ಗಂಡರ ಗಂಡನಾದ ಪ್ರಚಂಡ ಪುರುಷೋತ್ತಮ. ಡಾಕ್ಟರ್ APJ Abdul Kalam ಅವರು ನಾವು ದೊಡ್ಡ ದೊಡ್ಡ ಕನಸನ್ನು ಕಾಣಬೇಕೆಂದು ಹೇಳಿದ್ದಾರೆ. ಅವರ ಮಾತಿನಂತೆ ನಾನು ಒಂದು ಕನಸನ್ನು ಕಂಡಿದ್ದೇನೆ. ಈ ಊರಿನ ಹೊನ್ನೇಶ ಮತ್ತೆ ಧರ್ಮದಾಸನ್ನು ಸರ್ವನಾಶ ಮಾಡಿ ಅವರ ಸಮಾಧಿಯ ಮೇಲೆ ನನ್ನ ರಾಜಕೀಯ ಸಾಮ್ರಾಜ್ಯವನ್ನ ಕಟ್ಟಬೇಕು. You know why? ನಮ್ಮಂತ ರಾಜಕಾರಣಿಗಳ ಮನಸ್ಸಿನ ಕಳಂಕ, ನಮ್ಮಂತ ರಾಜಕಾರಣಿಗಳ ಮನಸ್ಸಿನ ಕಳಂಕ ಅವರು ಹಾಕುವ ಬಿಳಿ ಬಟ್ಟೆಯಲ್ಲಿ ಕಾಣಿಸುವುದಿಲ್ಲ. ಬದಲಾವಣೆ ಜಗದ ನಿಯಮ. ನಾನು ರಾಜಕೀಯಕ್ಕೆ ಬಂದ ಮೇಲೆ ಇಡೀ ರಾಜಕೀಯ ವ್ಯವಸ್ಥೆಯನ್ನೇ ಬದಲಾಯಿಸುತ್ತೇನೆ. ರಾಜಕೀಯ ರಾ ಅಂದರೆ ರಾವಣ, ಜ ಅಂದರೆ ಜರಾಸಂಧ, ಈ ಅಂದರೆ ಕೀಚಕ, ಯ ಅಂದರೆ ಯಮಧರ್ಮರಾಯ. ಈ ನಾಲ್ಕು ಜನ ಸೇರಿದರೆ ಹೇಗೆ ಆಳ್ವಿಕೆ ಮಾಡುತ್ತಾರೋ ಹಾಗೆ ನಮ್ಮ ಇಡೀ ವಿಜಯನಗರ ಜಿಲ್ಲೆಯಲ್ಲಿ ಈ ಪ್ರಳಯಾಂತಕ ಪುರುಷೋತ್ತಮನ ಪ್ರಭುತ್ವ ಇರುತ್ತದೆ. ಆಗ ನಾನಾಡಿದ್ದೆ ಆಟ, ಹೇಳಿದ್ದೆ ಪಾಠ. ನನ್ನ ಮಾತೆ ಮುತ್ತು, ಕೆಣಕಿದರೆ ಮೃತು. ನಾನು ನಡೆದಿದ್ದೆ ದಾರಿ, ಶತ್ರುಗಳೆಲ್ಲ ಪರಾರಿ. ಇಂಗ್ಲಿಷ್ ಅಲ್ಲಿ ಒಂದು ಮಾತನ್ನು ಹೇಳುತ್ತಾರೆ, "Politics is the last resort of the scoundrels" ಅಂತ. ಅಂದರೆ ನಮ್ಮಂತ ದುಷ್ಟರ ಕೊನೆಯ ಉಪಾಯವೇ ಈ ರಾಜಕಾರಣ.
पिक्चर अभी खत्म नहीं हुआ, ये सिर्फ एक ट्रेलर है। पिक्चर अभी बाकी है मेरे दोस्त। Just wait and watch.
Hello ಸ್ನೇಹಿತರೆ, ಈ ರೀತಿಯಾಗಿ ನಿಂತ್ಕೊಂಡು ನೋಡಿದ್ರೆ ಅದು ಪ್ರಯೋಜನ ಆಗಲ್ಲ. ಬಂದವರೆಲ್ಲ ವಾಪಸ್ ಹೋಗ್ತಾ ಇದ್ದಾರೆ. ದಯವಿಟ್ಟು ತಾವು ಸ್ವಲ್ಪ ಸಹಕರಿಸಬೇಕು. ಕೆಳಗೆ ಕೂತ್ಕೊಂಡು ಇದು ಪ್ರದರ್ಶನ ಚೆನ್ನಾಗಿ ನಡೀತಾ.